ರೀ, ಅದು
ಸುಮ್ಕಿರು ಅನ್ನಲ್ಲ, ಅದೆಷ್ಟು ಜನ ಹುಡುಗರು ಬೇಕೋ ಕರ್ಕೋ. ಪಾರ್ವತಿ,
ಹೊಡಿರಿ, ಎಷ್ಟು ಬೇಕಾದ್ರೂ ಹೊಡಿರಿ, ನಾನು ಸಾಯಿಸೇ ಬಿಡಿ, ನನಗೇನು ಅಭ್ಯಂತರ ಇಲ್ಲ.
ಏನಾಯ್ತು ನಿಂಗೆ? ಇದ್ಯಾಕೆ ಹಿಂಗಾಡಿಯಾ?
ಹ್ಞೂ ಕಣ್ರಿ, ನಾನೊಬ್ಳೇ ಆಡ್ತಾವ್ನಿ, ನೀವೇನೂ ಆಡ್ತಿಲ್ವೇ?
ಏಯ್, ತಲೆಗಿಲೆ ಏನಾರ ಕೆಟ್ಟಾಯ್ತಾ ನಿನಗೆ? ಏನು ಮಾತಾಡ್ತಿದ್ಯಾ ಅಂತ ಜ್ಞಾನ ಆಯ್ತಾ ನಿನಗೆ?
ನನಗೆ ಜ್ಞಾನ ಐತೆ ಕಣ್ರಿ, ಆದ್ರೆ ನೀವು ಸತ್ಯ ಮುಚ್ಚಿಟ್ಟಿದ್ದೀರಲ್ಲ, ಅದ್ ಏನಕ್ಕೆ ಅಂತ ನನ್ಗೆ ಅರ್ಥ ಆಯ್ತಾ ಇಲ್ಲ.
ಯಾಕೆ ಇವತ್ತೇನೇನೋ ಮಾತಾಡ್ತಿದ್ಯಾ? ಏನಾಗೈತೆ ನಿನಗೆ?
ನನ್ ಸಂಕಟ ನಿಮಗೆ ಅರ್ಥ ಆಯ್ತಿಲ್ಲ ಕಣ್ರಿ. ಅಲ್ಲ, ಈ ವಿಷಯನ ನನಗೂ ಹೇಳಕ್ ಬಿಡ್ದೆ ನೀವು ಹೇಳ್ದೆ ಯಾಕೆ ಹಿಂಗ್ ಆಡ್ತಿದ್ದೀರಾ? ಇದರಿಂದ ಏನ್ ಲಾಭ ನಿಮ್ಗೆ ಅಂತವ?
ಯಾವ ವಿಷಯ, ಯಾವ ಸತ್ಯ, ಏನ್ ಹೇಳ್ತಿದ್ಯೆ?
ನಮ್ ಸಂಕ್ರನ್ ವಿಷಯ ಕಣ್ರಿ. ಅವತ್ತು ಭೈರದೇವಿ ಮನೆಯಿಂದ ಸಂಕ್ರನ್ ಎತ್ಕ ಬಂದು ನಂತವ ಕೊಟ್ಟು ಬೆಳೆಸು ಅಂತ ಹೇಳಿದ್ರಲ್ಲ, ಈ ವಿಷಯನ ಸಂಕ್ರನ್ಗೆ ಯಾಕೆ ಹೇಳ್ತಾ ಇಲ್ಲ ಅಂತ ಅರ್ಥ ಆಯ್ತಿಲ್ಲ ಅಂತೀವ್ನಿ.
ಮೆಲ್ಲಕ್ ಮಾತಾಡು, ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು.
ರೀ, ಸಂಕ್ರನ ನಾನು ಎರ್ದೇ ಇರ್ಬೋದು, ಆದ್ರೆ ಪ್ರಪಂಚ ದೃಷ್ಟಿಲಿ ಅವ್ನು ನನ್ನ ಮಗನೇ ರೀ. ನಾನು ಅವನಿಗೆ ನನ್ನ ಎದೆ ಹಾಲು ಕೊಟ್ಟು ಬೆಳೆಸ್ದೇ ಇರ್ಬೋದು, ಆದ್ರೆ ಹಾಲಷ್ಟೇ ಪವಿತ್ರವಾದ ತಾಯಿ ಪ್ರೀತಿ ಕೊಟ್ಟು ಬೆಳೆಸಿವ್ನಿ ಕಣ್ರಿ. ಅವನೇ ನನ್ನ ಇವಾಗ ಬಿಟ್ಟು ಹೋದ್ರೆ ಒಂದೊಂದು ಗಳಿಗೆನೂ ನಾನು ನರ್ಕ ನೋಡ್ದಂಗ ಆಯ್ತದೆ. ಅವನು ನಾನು ನನ್ನ ಹೊಟ್ಟೆಲೆ ಹುಟ್ಟಿರೋ ಮಗ ಅನ್ಕೊಂಡಿವ್ನಿ. ಅವನ ಕನ್ಸಲ್ಲಿ ಅವ್ವ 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 ಅಂತ ಕನೋರಿಸ್ತವನೆ ಕಣ್ರಿ. ಅವನಿಗೆ ಹೇಗೆ ನನ್ನ ವಿಷಯ ಗೊತ್ತಾಗಿ ಅವನ್ ಮನೆ ಬಿಟ್ಟು ಹೊಂಟೋದ್ರೆ ನಾನು ಬದುಕಿರ್ತೀನಿ ಅನ್ಕೊಂಡಿದ್ದೀರಾ? ನಾನು ಸತ್ತೋಯ್ತೀನಿ, ನಾನು ಸತ್ತೋಯ್ತೀನಿ ಆಟಯ್ಯ.
ಏಯ್, ನೀನ್ ಹಿಂಗ್ ಹತ್ಕೊಂಡ್ ನಿಂತ್ಕೊಂಡ್ರೆ ಏನೂ ಆಗಕ್ಕಿಲ್ಲ, ಸುಮ್ಕಿರು. ನಾನು ಇವ್ನಿ ತಾನೆ, ನಾನೆಲ್ಲ ನೋಡ್ಕೋತೀನಿ. ಅಪ್ಪಿ ತಪ್ಪಿ ಆದ್ರೂ ಈ ವಿಷಯ ಹೊರಗಡೆ ಬರಬಾರ್ದು, ಅದರಲ್ಲೂ ಆ ಗೌರಿಗಂತೂ ಗೊತ್ತಾಗ್ಬಾರ್ದು.
ಏಟ್ ದಿನ ಅಂತ ವಿಷಯ ಮುಚ್ಚಿಟ್ಕೊಂಡು ಬದುಕಕ್ಕಾಯ್ತದೆ? ನನಗಂತೂ ಸಾನ ಭಯ ಆಯ್ತೈತೆ.
ನಾನು ಹೇಳಿಲ್ವೇ, ನೀನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಸುಮ್ಕೆ ಒಳಕ್ ಹೋಗು.
Gowri Shankara.